ಸಮಸ್ತ ಜನತೆಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಇವತ್ತು ಶಿವರಾತ್ರಿ ಹಬ್ಬವನ್ನು ದೇಶಾದ್ಯಂತ ಎಲ್ಲೆಡೆ ಎಲ್ಲ ಜನರು ತುಂಬ ಭಕ್ತಿಯಿಂದ ಆಚರಣೆ ಮಾಡ್ತಾರೆ. ಇನ್ನು ಈ ದಿನಕ್ಕೆ ಅದರದೇ ಆದ ವಿಶೇಷತೆಗಳು ತುಂಬಾ ಇದೆ. ಇವತ್ತು ಎಲ್ಲ ಶಿವನ ದೇವಾಲಯಗಳಲ್ಲೂ ಶಿವನನ್ನು ತುಂಬ ಸುಂದರವಾಗಿ ಅಲಂಕಾರ ಮಾಡಿರ್ತಾರೆ. ಅನೇಕ ಹೂಗಳಿಂದ, ಫಲಪುಷ್ಪಗಳಿಂದ ಅಲಂಕಾರ ಮಾಡಿರ್ತಾರೆ. ಹಾಗೆ ಭಕ್ತಾದಿಗಳು ಕೂಡ ಶಿವನ ದರ್ಶನವನ್ನು ಮಾಡಲು ಸಾವಿರಾರು ಸಂಖ್ಯೆಯಲ್ಲಿ ಬಂದಿರ್ತಾರೆ. ಇನ್ನು ಈ ದಿನ ಕೂಡ ಬೇರೆ ಬೇರೆ ಪುರಾಣಗಳಲ್ಲಿ ಬೇರೆ ಬೇರೆ ರೀತಿಯಲ್ಲಿ ಉಲ್ಲೇಖ ಆಗಿದೆ. ಶಿವರಾತ್ರಿ ಅಂದರೆ ಒಂದು ಇವತ್ತು ಶಿವನ ಕಲ್ಯಾಣವಾದ ದಿನ ಅಂತ ಉಲ್ಲೇಖ ಆಗಿದ್ರೆ, ಇನ್ನೊಂದೆಡೆ ಇವತ್ತು ಶಿಲ ಶಿವಲಿಂಗ ಉದ್ಭವವಾದ ದಿನ ಅಂತ ಉಲ್ಲೇಖ ಆಗಿದೆ. ಇನ್ನು ಇವತ್ತು ಶಿವರಾತ್ರಿ ಹಬ್ಬವನ್ನು ಭಕ್ತಾದಿಗಳು ಉಪವಾಸ ಇದ್ದು ಹಾಗೆ ಜಾಗರಣೆ ಮಾಡೋ ರೀತಿಯಲ್ಲಿ ಹಬ್ಬವನ್ನು ಆಚರಣೆ ಮಾಡ್ತಾರೆ. ಹಾಗಾಗಿ ಇವತ್ತು ನಾವು ದೇವಾಲಯಗಳಲ್ಲಿ ಬಂದಿದ್ದೀವಿ. ಜ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಕೂಡ ಬಂದಿದ್ದಾರೆ. ಅವರೆಲ್ಲ ಹೇಗೆ ಶಿವರಾತ್ರಿಯನ್ನ ಆಚರಣೆ ಮಾಡ್ತಾರೆ, ಈ ದಿನದ ವಿಶೇಷತೆ ಬಗ್ಗೆ ಏನು ಎಲ್ಲ ಹೇಳ್ತಾರೆ ಅನ್ನೋದನ್ನ ಕೇಳೋಣ ಬನ್ನಿ. ಹೇಗೆ ಆಚರಣೆ ಮಾಡ್ತಾ ಇದ್ದೀರಾ?
ಆ್ಯಕ್ಚುಲಿ ಫಸ್ಟ್ ಎಲ್ಲರೂ ದೇವಸ್ಥಾನಕ್ಕೆ ಬಂದುಬಿಟ್ಟು, ದೇವಸ್ಥಾನಕ್ಕೆ ಬಂದಾದ ಮೇಲೆ ನಾವು ಮನೆಗೆ ಹೋಗಿ ಪೂಜೆ ಮಾಡ್ತೀವಿ, ಬಿಲ್ಪತ್ರೆ ಎಲ್ಲ ಇಟ್ಟು. ಇವತ್ತು ಆ, ಅದೇನು ಅಂತ ಗೊತ್ತಿಲ್ಲ, ಏನು ಸ್ಪೆಷಾಲಿಟಿ ಅಂತ ಗೊತ್ತಿಲ್ಲ, ತುಂಬ ಅಂದರೆ ತುಂಬ ರಶ್ ಇದೆ. ಸೊ ಸಮಥಿಂಗ್ ವೆರಿ ಸ್ಪೆಷಲ್ ಅಂತ ಅನಿಸ್ತಿದೆ.
ಉಪವಾಸ ಜಾಗರಣೆ ಎಲ್ಲ ಮಾಡ್ತೀರಾ?
ಜಾಗರಣೆ ನಾವು ಸ್ವಲ್ಪ ಕಷ್ಟನೇ, ಬಟ್ ಉಪವಾಸ ಇರ್ತೀವಿ ಹೌದು. Because ನಾವು ಲಿಂಗಾಯತರಾಗಿದ್ರಿಂದ ಉಪವಾಸ ಇರ್ತೀವಿ.
ಇವತ್ತು ಪೂರ್ತಿ ಉಪವಾಸ ಇದೆ, ನಾಳೆನೇ ಊಟ?
ಹಾಂ ಹೌದು. ಆ್ಯಕ್ಚುಲಿ ಬಂದ್ಬಿಟ್ಟು ಕೆಲವ್ರು ಜನ ನಿರ್ಜಲ ಉಪವಾಸ ಅಂತ ಮಾಡ್ತಾರೆ. ಅಂದರೆ ಕಂಪ್ಲೀಟ್ ನೀರು ಕೂಡ ಕುಡಿಯೋದಿಲ್ಲ, ಆ ಥರ ಯಾರೂ ಮಾಡಬಾರ್ದು ಅಂತಾರೆ. ಬಟ್ ಕೆಲವು ಜನ ಒಂದು ಭಕ್ತಿಯಿಂದ ಮಾಡ್ತಾರೆ. ಸೊ ಕಂಪ್ಲೀಟ್ ಉಪವಾಸ ಇದ್ದು ನಾಳೆ ಇಲ್ಲಿ ತೇರು ಕೂಡ ಇರುತ್ತೆ. ಸೊ ನಾಳೆ ಚೆನ್ನಾಗಿ ಅಡುಗೆಗಳು ಮಾಡಿಕೊಂಡು ಒಂಥರ ಇದೊಂಥರ ಸಂಭ್ರಮ. ಇವತ್ತು ಫುಲ್ಲು ಒಂದು ತುಂಬ ಭಕ್ತಿಯಿಂದ ಪೂಜೆ ಮಾಡಿ ಉಪವಾಸ ಇದೆಲ್ಲ ಮಾಡಿ ನಾಳೆ ದಿನ ಜೋರು ಸಂಭ್ರಮ ಇರುತ್ತೆ.
ಅಂದ್ರೆ ಶಿವರಾತ್ರಿ ಹಬ್ಬ ಅಂದ್ರೆ ತುಂಬಾ ವಿಶೇಷತೆಗಳೆಲ್ಲ ಇದೆ.
ಹ್ಞೂ.
ನಿಮಗೆ ಗೊತ್ತಿರೋ ರೀತಿ ಏನಾದ್ರು ವಿಶೇಷತೆ ಆ ತರ ಏನಾದ್ರು ಗೊತ್ತಿದೆ?
ಅಂದರೆ ಶಿವ ಅಂದ್ರೇ ಒಂದು ವಿಶೇಷ. ಹಬ್ಬಗಳು ಶಿವಕ್ಕೆ ಅಂತ ಬಂದಿರೋ ಹಬ್ಬಗಳು ತುಂಬ ಕಡಿಮೆ. ಸೊ ಶಿವರಾತ್ರಿ ಅನ್ನೋದು I don't know, it gives a very divine power. ಸಡನ್ನಾಗಿ ಎಲ್ಲಿಂದನೋ ಒಂದು ಶಕ್ತಿ ಬರುತ್ತೆ, ಏನೋ ಒಂಥರ ಒಂದು ಸ್ಪಿರಿಚುಯಾಲಿಟಿ ಅನ್ನೋದು ಬಂದ್ಬಿಡುತ್ತೆ. ಸೊ ತುಂಬ ಸ್ಪೆಷಲ್ ಅಂಥದ್ದು ಏನೂ ಇಲ್ಲ ಎಕ್ಸಾಕ್ಟ್ಲಿ ಆ ಥರ ಹೇಳೋ ಅಂಥದ್ದು, ಬಟ್ ಶಿವರಾತ್ರಿನೇ ಒಂದು ಸ್ಪೆಷಲ್ ನಮಗೆ.
ಸಿ, ಶಿವರಾತ್ರಿ ಅಂದರೆ ಅದೊಂಥರ ದೊಡ್ಡ ಹಬ್ಬ. ಆ ಹಬ್ಬದಲ್ಲಿ ಏನು ಅಂತಂದರೆ ಬೆಳಗ್ಗೆ ಎದ್ದು ಪೂಜೆ ಮಾಡಿ, ಸಂಧ್ಯಾ ವಂದನೆ ಪೂಜೆ ಎಲ್ಲ ಮಾಡಿ, ಸೊ ಉಪವಾಸ ಇದ್ದು, ತುಂಬ ಜನ ಉಪವಾಸ ಇರ್ತಾರೆ. ಯಾಕೆ ಅಂತಂದರೆ ಇವತ್ತು ಉಪವಾಸ ಇದ್ದರೆ ನಾವು ವೈಕುಂಠ ಏಕಾದಶಿನಲ್ಲಿ ಏನಿರ್ತೀವೋ ಆ ಥರ ನಮಗೆ ಭಗವಂತ ಎಲ್ಲದನ್ನು ಕರುಣಿಸ್ತಾನೆ ಅಂತ. So Shiva is the ruler actually. So ಅದರಿಂದ ಏನು ಅಂತಂದರೆ ಶಿವರಾತ್ರಿನಲ್ಲಿ ನಾವೆಷ್ಟು ಶ್ರದ್ಧೆ ಭಕ್ತಿಯಿಂದ ಮಾಡ್ತೀವೋ ಅಷ್ಟೇ ನಮಗೆ ಒಳ್ಳೆಯದಾಗುತ್ತೆ. ಆ ಒಂದು ಇದರಿಂದ ಇವತ್ತೆಲ್ಲ ಪುರಾತನ ಕಾಲದಿಂದನೂ ಅದು ನಡ್ಕೊಂಡು ಬರ್ತಾ ಇದೆ. ಅದೇ ಥರ ಮುಂದೆ ಈಗಿನ ಜನ್ರೇಷನ್ನೂ ನಡ್ಕೊಂಡು ಹೋಗ್ತಾ ಇದ್ದಾರೆ. ಸೊ ಅದರಲ್ಲೇನು ಯಾವುದೂ ಇದಿಲ್ಲ. ಏನು ಶಿವ ಅಂದರೆ it is a ruler, so he can do anything ಅಂತ ಅಂದ್ಬಿಟ್ಟು ಅಂತ.
ನೀವ್ ಹೇಗೆ ಪೂಜೆ ಆಚರಣೆ, ನೀವ್ ಹೇಗೆ ನಿಮ್ಮ ಮನೆಯಲ್ಲಿ ಪೂಜೆ ಮಾಡೋದು ಆಚರಣೆ?
ಸೊ ನಮ್ಮ ಮನೆಯಲ್ಲಿ ಬೇಸಿಕಲಿ ಬೆಳಗ್ಗೆ ಹೇಳಿದ್ನಲ್ಲ, ಬೆಳಗ್ಗೆ ಎದ್ದು ನಾವು ಮಾಮೂಲಿ ಮಾಡೋ ಪೂಜೆ ಎಲ್ಲ ಮಾಡಿ, ಸೊ ಸ್ಪೆಷಲ್ ಅಂತ ಏನಿಲ್ಲ, ಯಾಕೆ ಡೈಲಿ ಮಾಡೋ ಥರನೇ ಇವತ್ತು ಪೂಜೆ ಮಾಡ್ತೀವಿ.
ಆ ಆ
ನಂತರ ಏನು ಅಂತಂದರೆ ಉಪವಾಸ ಇರೋದು ಅಂತ ಅಂದ್ಬಿಟ್ಟು ಅಂತ. ಸೊ ಉಪವಾಸ ಈಗ ಇರ್ಲಿಕ್ಕೆ ಆಗ್ತಾ ಇಲ್ಲ, ಮೊದಲೆಲ್ಲ ಇರ್ತಾ ಇದ್ದು. ಈಗ ನಮ್ಗೆ ಏಜ್ ಆದಮೇಲೆ ಏನು ಅಂತಂದರೆ ಅದು it is not permitting. So ಅದರಿಂದ ಏನು ಅಂತಂದರೆ ಮೊದಲೆಲ್ಲ ಉಪವಾಸ ಮಾಡ್ತಾಯಿದ್ದು, ಈಗ ಉಪವಾಸ ಅಂತೇನಿಲ್ಲ, ಒಂದೊತ್ತು ಮಾತ್ರ ಊಟ ಮಾಡಿ ಇವತ್ತನ್ನು ಇದು ಮಾಡ್ತೀವಿ. ಸೊ ಅದು ಆರೋಗ್ಯ ದೃಷ್ಟಿನಲ್ಲೂ ಒಳ್ಳೆಯದು, ಮತ್ತು ಇವತ್ತು ಅದು ಮಾಡಿದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದೆ. ಆ ನಂಬಿಕೆಯಿಂದ ಮಾಡ್ತಾ ಇದ್ದೀವಿ ಅಷ್ಟೇ.
ಹಾಂ, ಈ ವರ್ಷ ಅಂತೂ Shivaratri it is something great. ಯಾಕಂದರೆ ನೂರ ನಲ್ವತ್ತ್ನಾಲ್ಕು ವರ್ಷ ಆದ ನಂತರ ಮಹಾಕುಂಭ ನಡೀತಿದೆ ದೇಶದಲ್ಲಿ. ಹಾಗಾಗಿ ಸುಖ ಶಾಂತಿ ನೆಲೆಸಲಿ ಅಂತ ಹೇಳಿ, ಮತ್ತು ಇವತ್ತು all the planets are aligning together in on this particular day. ಹಾಗಾಗಿ ಇವತ್ತು ಶುಭ ದಿನ. ಈ ಥರ ನಮ್ಮ ನೆಕ್ಸ್ಟ್ ಈ ನಮ್ಮ ಜನ್ರೇಷನ್ಗೆ, ನೆಕ್ಸ್ಟ್ ಜನ್ರೇಷನ್ಗೆ ಈ ಥರ ಸಿಗೋ ಚಾನ್ಸಸ್ಸೇ ಇಲ್ಲ. ಇವತ್ತು ಬಂದು ದೇವರ ದರ್ಶನ ಮಾಡಿ ದೇವರ ಅನುಗ್ರಹ ಪಡೆದಾಗ ನಮ್ಗೆ ಪುನೀತರಾಗಿದ್ದೀವಿ. ಮತ್ತು ಇವತ್ತು ಸುಮಾರು ಜನ ಇವತ್ತು ಕ್ಯೂ ಮತ್ತು ಇದರಲ್ಲಿ ಬಂದರೂ ಸಹ ಕಷ್ಟ, ಅಷ್ಟು ಕಷ್ಟದಲ್ಲಿ ಬಂದರೂ ಸಹ ದೇವ್ರು ನೋಡಿದ ತಕ್ಷಣ ಪುನೀತರಾದ್ವಿ. ಆಡಳಿತ ಮಂಡಳಿ ಮತ್ತು ಎಮ್ ಎಲ್ ಎ ಆದಂಥ ಅಶ್ವತ್ಥ ನಾರಾಯಣ ಆಗಲಿ ಮತ್ತು ಅವ್ರ ಸಿಬ್ಬಂದಿ ಆಗಲಿ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಈ ಈ ಈ ಒಂದು ಮಲ್ಲೇಶ್ವರ ಹುಟ್ಟಿದ್ದೇ ಈ ಕಾಡು ಮಲ್ಲೇಶ್ವರದಿಂದ. ಆ ಕಾಡು ಮಲ್ಲೇಶ್ವರ ಹೇಗೆ ಬಂತು ಅಂತಂತಕ್ಕಂಥದ್ದು ಹಿಸ್ಟ್ರಿನಲ್ಲಿ ತುಂಬ ಚೆನ್ನಾಗಿ ವಿಲೇಖನ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಇಲ್ಲಿ ಕಾಡಾಗಿದ್ದ ಜಾಗದಲ್ಲಿ ಕಳ್ಳರು ಬಂದು ಇದು ಸ್ಥಾಪನೆ ಮಾಡಿರೋತಕ್ಕಂಥದ್ದು ಅಂತ ವಿಶೇಷತೆ ಇರುತ್ತೆ. ಆಗಿನ ಕಾಲದಲ್ಲಿ ಯಲಹಂಕ ಮತ್ತು ಚಿಕ್ಕಬಳ್ಳಾಪುರ ಈ ಕಡೆಯಿಂದ ಗಾಡಿಗಳು ಕಟ್ಕೊಂಬಂದು ಬೆಂಗಳೂರಿಗೆ ಹೋಗ್ಬೇಕಾದ್ರೆ ಈ ಮಾರ್ಗವಾಗಿ ಬಂದು ಇಲ್ಲಿ ನೆಲೆಸ್ತಿದ್ರು ಜನ. ರೈತರ ರೈತಾಪಿ ಜನ ಇಲ್ಲಿ ಉಳ್ಕೊಂಡು ನಂತರ ಬೆಂಗಳೂರಿಗೆ ತೆರಳ್ತಾ ಇರೋಂಥ ಜಾಗ ಇದು. ಇಲ್ಲಿ ವಿಶೇಷತೆ ಹಿಂಭಾಗದಲ್ಲೂ ಒಂದು ದೇವಸ್ಥಾನ ಇದೆ. ಸೊ ಅಲ್ಲಿ ಅಲ್ಲಿ ಅಲ್ಲಿನ ವಿಶೇಷತೆ ಇತ್ತೀಚೆಗೆ ಅಂದರೆ ಒಂದು ಮು ಇಪ್ಪತ್ತೈದು ಇಪ್ಪತ್ತು ವರ್ಷದ ಹಿಂಭಾಗ ಹಿಂದೆ ಅದನ್ನು ತೆರೆದು ಮತ್ತು ನಮ್ಮ ದರ್ಶನಕ್ಕೆ ಮಾಡಿಕೊಟ್ಟಕ್ಕಂಥ ಈ ಘನ ಸರ್ಕಾರಕ್ಕೆ ವಂದನೆ ಹೇಳ್ತಾ, ಮತ್ತು ಇಲ್ಲಿ ಆಡಳಿತ ಮಂಡಳಿ ಹಾಗೂ ಇಲ್ಲಿನ ಎಮ್ ಎಲ್ ಎ ನಮ್ಮ ಅಶ್ವತ್ಥ ನಾರಾಯಣ ಅವರು ಮತ್ತು ಸಹಚರರು ಮತ್ತು ಹರಿಪ್ರಸಾದ್ ಅವರ ಕುಟುಂಬದವರು, ಇವರೆಲ್ಲ ತುಂಬ ದುಡಿದಿದ್ದಾರೆ. ಇದಕ್ಕಾಗಿ ವಂದನೆಗಳು ಅರ್ಪಿಸುತ್ತಾ thank you so much.
Sir, ಈ ಹಬ್ಬದ ವಿಶೇಷತೆ ಹೇಳೋದಿದ್ರೆ ಹಬ್ಬದ ಏನೆಲ್ಲ?
ಈ ಹಬ್ಬ ಇದು ಆಚರಣೆಯೇ ವಿಭಿನ್ನ ಬೇರೆ ಹಬ್ಬಗಳಿಗಿಂತ. ಈ ಹಬ್ಬಕ್ಕೆ ನಾವು ಉಪವಾಸ ಇದ್ದು ದೇವ್ರ ಧ್ಯಾನ ಮಾಡ್ತಾ ನಾವು ಮಾಡ್ತೇವೆ. ಸೊ ಈ ಆ ಪವಿತ್ರತೆ ಈ ಶಿವರಾತ್ರಿಗಿದೆ. ಮತ್ತು ಪ್ರತಿಯೊಂದು ಎಲೆನೂ ಶಿವನ ಮೇಲೆ ಬಿದ್ದಾಗ ಆಗುವಂಥ ಒಂದು ಪರಿಣಾಮ ನಮ್ಮ ಹಿಂದೂ ಧರ್ಮದಲ್ಲಿ ಉಲ್ಲೇಖನ ಮಾಡಿರೋದು ವಿಶೇಷತೆ ವಿಶೇಷತೆ ಇದೆ. ಅದು ಫಾಲೋ ಮಾಡಿದ್ರೆ ಅಂದರೆ it is very good ಅಂತ ನನ್ನ ಭಾವನೆ.
Yajamahe Sugandhim Pushtivardhanam Urvarukamiva Bandhanat Mityormukshiyamamritat. I would say to entire India, a very happy Shivratri. This is the temple where I am right now. It's a seventeenth century which is uh, built over here by the Chola dynasties. And uh, when you, whenever you likely to come over here, it feels like warmth, blessings, and the entire uh, aura is like that you are like a Shivma in over here. And I I feel very blessed and blessings uh, of Lord Shiva. Today Mahashivratri is the great parv of our Hindu Dharma, Sanatan Dharma. Jai Hind, Jai Bharat.
Kadumalleshwara ದೇವಸ್ಥಾನ, ನಾವು ಶಿವಭಕ್ತರು, ಶಿವ ಭಕ್ತಾದಿಗಳಿಗೆ ರುದ್ರಾಕ್ಷ ಇದು ಮಾಡ್ತಾಯಿದ್ದೀವಿ. ನೇಪಾಳದಿಂದ ತಂದಿದ್ದೀವಿ, ಎಲ್ಲರೂ ಕೊಡ್ತಾಯಿದ್ವಿ.
ಹೌದು, ಇವತ್ತು ತುಂಬಾ ಶ್ರೇಷ್ಠ ರುದ್ರಾಕ್ಷಿ ಅಂದ್ರೆ ಶಿವಂಗ್ ತುಂಬಾ ಇಷ್ಟ, ಅದನ್ನ ಎಲ್ರಿಗೂ ಕೊಡ್ತಾ ಇದ್ದೀರಾ.
ಅದೇ ಅದ್ರ ಕೊಡ್ತಾಯಿದ್ವಿ ಸ್ವಾಮಿ. ಎಲ್ಲದು ಏನಿಲ್ಲ, ನಮ್ಮ ಭಕ್ತಿ ಶಿವ ಅನ್ನೋದ್ರಿಂದ ನಾವು ಎಲ್ಲ ಜನಗಳಿಗೆಲ್ಲ ಸಪ್ಲೈ ಮಾಡ್ತೀವಿ.
ಯಾಕೆ ಈ ರೀತಿ ಸೇವೆ ಮಾಡ್ಬೇಕು? ಪ್ರತಿ ಪ್ರತಿ ವರ್ಷ ಈ ರೀತಿ ಮಾಡ್ತೀರಾ?
ಎಲ್ಲ ಕಡೆಯೂ ಮಾಡ್ತೀವಮ್ಮ. ತಮಿಳ್ನಾಡು, ಇಲ್ಲಿ ಇವಾಗ ಮುರುಗೇಶ್ ಪಾಳ್ಯ ಅಲ್ಲಿ ಕೊಟ್ಟಿದ್ದೀನಿ, ಹಲಸೂರಲ್ಲಿ ಕೊಟ್ಟಿದ್ದೀನಿ, ರಾಜಾಜಿನಗರ ಟೆಂತ್ ಬ್ಲಾಕಲ್ಲಿ ಕೊಟ್ಟಿದ್ದೀವಿ, ರಾಜರಾಜೇಶ್ವರಿ ನಗರ ಎಲ್ಲ ಜ ಎಲ್ಲ ಜನಗಳ ಹತ್ರ ಅಲ್ಲಲ್ಲಿ ಆಗ ದೇವಸ್ಥಾನದಲ್ಲಿ ಕೊಟ್ಬಿಟ್ಟು ಇಲ್ಲಿ ನಾನೇ ಇಶ್ಯೂ ಮಾಡ್ತಾಯಿದ್ದೀನಿ.
ಹಾ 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 ಅಂದ್ರೆ ಫ್ರೀಯಾಗಿ ಕೊಡ್ತೀರಾ?
ಫ್ರೀಯಾಗಿ ಎಲ್ಲ ಕಡೆಯೂ ಕೊಡ್ತಾಯಿದ್ದೀನಿ ನಮ್ಮ.
ಅಂದ್ರೆ ಇವತ್ತು ಸರ್ ನೀವ್ ಹಬ್ಬ ಇನ್ನ ಯಾವ ರೀತಿ ಬೇರೆ ರೀತಿ ಆಚರಿಸ್ತೀರಾ?
ಇದೊಂದು ಶಿವರಾತ್ರಿಗೆ ಮಾತ್ರ ಈ ಥರ ಇದನ್ನು ಮಾಡಿಕೊಂಡು ಇದು ಮಾಡ್ತೀವಿ. ಪಬ್ಲಿಕ್ ದೇವಸ್ಥಾನಕ್ಕೂ ಹೋಗಿ ಅಲ್ಲಿನೂ ಸಹ ಸೇವೆ ಮಾಡ್ತೀವಿ. ಟ್ರಸ್ಟ್ ಥರ ನಾನು ಸೇವೆ ಮಾಡ್ತೀನಿ ಹೋಗಿ.
ನೀವು ಇವತ್ತಿನ ದಿನದ ವಿಶೇಷತೆ ಹೇಳೋದಿದ್ರೆ?
ಇವತ್ತಿನ ದಿನ ಇದ್ದರೆ ಶಿವರಾತ್ರಿ ಬಗ್ಗೆ ಇದರಿಂದ ನಾವು ಇದು ಮಾಡ್ತಾಯಿದ್ದೀವಿ,
ಉಪವಾಸ ಜಾಗರಣೆ ಎಲ್ಲ ಮಾಡ್ತೀರಾ?
ಮಾಡ್ತೀವಿ ಅಮ್ಮ. ಇನ್ನು ದೇವಸ್ಥಾನ ನೈಟೆಲ್ಲ ಇನ್ನೂ ಇದೆಲ್ಲ ಇಶ್ಯೂ ಮಾಡಿಬಿಟ್ಟು ಇನ್ನು ತಂದು ಇನ್ನೂ ಎಲ್ಲ ಕಡೆ ದೇವಸ್ಥಾನ ಹೋಗ್ತೀನಿ ನಾನು.
ಎಷ್ಟು ರುದ್ರಾಕ್ಷಿ ತಂದಿದ್ದೀರೋ ಅಷ್ಟು ಜನಕ್ಕೆ ಕೊಡ್.
ಹತ್ತು ಸಾವಿರ ಹತ್ತು ಸಾವಿರ ಜನ ತಂದಿದ್ದೀನಿ ನಾನು.
ನಮ್ ನಮಸ್ತೆ ಎಲ್ರಿಗೂ ಶಿವರಾತ್ರಿ ಹಬ್ಬ ಶುಭಾಶಯಗಳು. ಶ್ರೀ ಮಹಾತಪಸ್ವಿ ಫೌಂಡೇಶನ್ ಒಂದು ಸಾಮಾಜಿಕ, ಧಾರ್ಮಿಕ ಮತ್ತು ಶೈಕ್ಷಣಿಕ ಸಂಸ್ಥೆಯಾಗಿದೆ. ವರ್ಷ ಹತ್ತು ವರ್ಷಗಳಿಂದ ಪ್ರತಿ ಶಿವರಾತ್ರಿಯಲ್ಲೂ ವಿನೂತನ ಅಭಿಯಾನಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಹೋದ ವರ್ಷ ನಾವು ಶಿವಾಷ್ಟೋತ್ತರ ಶತನಾಮಾವಳಿ ಕೊಟ್ಟಿದ್ವಿ. ಅದಕ್ಕೆ ಮುಂಚೆ ರುದ್ರಾಕ್ಷಿ ಅಭಿಯಾನ ನಡೆಸಿದ್ವಿ, ಭಸ್ಮ ಅಭಿಯಾನ ನಡೆಸ್ಕೊಂಡು ಬರ್ತಾ ಇದ್ವಿ. ಈ ವರ್ಷ ಒಂದು ವಿನೂತನವಾಗಿರಲಿ ಅಂತೇಳಿ ಆ, ಶಿವರಾತ್ರಿಯ ಸಂಭ್ರಮ ಸ್ವಚ್ಛತೆಯ ಸಂಗಮ ಅಂತ ಒಂದು ವಿವಿಧ ಒಂದು ವಿಶೇಷವಾದ ಅಭಿಯಾನ ನಡೆಸ್ತಾ ಇದ್ದೀವಿ. ಇದು ಏನು ಉದ್ದೇಶ ಅಂದರೆ, ದೇವಸ್ಥಾನಗಳಿಗೆ ಬಂದಾಗ ಎಲ್ಲರೂ ಸ್ವಚ್ಛತೆಯನ್ನು ಮರೆತು ತಿಂದಿದ್ದ ಪ್ಲೇಟ್ಗಳನ್ನ, ಪೇಪರ್ಗಳನ್ನ ಅಲ್ಲೇ ಬಿಸಾಕಿ ಹೋಗ್ತಾರೆ. ಅದನ್ನು ಅದರಿಂದ ಸ್ವ ಪರಿಸರ ಹಾಳಾಗುತ್ತೆ ಮತ್ತು ಬೇರೆಯವ್ರಿಗೂ ತೊಂದರೆ ಆಗುತ್ತೆ. ಅದು ಆಗದೇ ಇರಲಿ ಅಂತೇಳಿ ಒಂದು ವಿಶೇಷವಾದ ಅಭಿಯಾನ ನಡೆಸಿ ಎಲ್ಲರಿಗೂ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನಾವೇ ಒಂದು ಬೆಂಗಳೂರಲ್ಲಿ ಮೂರು ಕಡೆ ನಡೆಸ್ತಾ ಇದ್ದೀವಿ. ಕರ್ನಾಟಕದಾದ್ಯಂತ ಹುಬ್ಬಳ್ಳಿ, ಧಾರವಾಡ, ಬೇಗೂರು, ಹೊಸೂರು, ಮಾಲೂರು ಎಲ್ಲ ಕಡೆ ನಡೆಸ್ತಾ ಇದ್ದೀವಿ.
ಸರ್, ಯಾವ ರೀತಿ ಹೇಗೆ ಅಭಿಯಾನ ಮಾಡೋದು ಅಂತ, ಯಾವ ರೀತಿ ಅಭಿಯಾನ ಮಾಡೋದು?
ಈಗ ನಮ್ಮ ಗುರುಗಳಿದ್ದಾರೆ ಮೇಡಮ್, ಫೌಂಡೇಶನ್ ಗುರುಗಳು, ಅವರು ಅವ್ರ ಹತ್ರ ಡಿಸ್ಕಸ್.
ಅಲ್ಲ, ಇಲ್ಲಿ ಯಾವ ರೀತಿ ಅಭಿಯಾನ ಮಾಡೋದು, ಹೇಗೆ
ಏನು ಇಲ್ಲಿ, ಹೌದು, ಇಲ್ಲಿ ಹೇಗಂದರೆ ಇಲ್ಲಿ ಕ್ರೀ ಜನಗಳಿಗೆ ಪ್ಲಕಾರ್ಡ್ ಹಿಡ್ಕೊಂಡು ಎಲ್ಲ ಕಡೆ ಹೋಗಿ ಹೇಳ್ತೀವಿ, ಮೈಕಲ್ಲಿ ಅನೌನ್ಸ್ ಮಾಡ್ತೀವಿ, ತಿಂದಿದ್ದ ಪ್ಲೇಟ್ಗಳನ್ನ ಅಲ್ಲಿ ನಿಗದಿತ ಜಾಗದಲ್ಲಿ ಹಾಕಿ ಅಂತೇಳಿ. ಹಾಗೆ ಎಲ್ಲ ಆಮೇಲೆ ಅದು ಮರೆತು ಯಾರು ಬಿಸಾಕಿದರೆ ನಾವೇ ತೊಗೊಂಡು ಕ್ಲೀನ್ ಮಾಡ್ತೀವಿ. ಹಾಂ, ಒಟ್ಟು ಒಂದು ಐದು ಐದರಿಂದ ಆರು ಅವರ್ ಇಲ್ಲಿದ್ದು ನಾವು ಒಂದು ಒಂದು ಹದಿಮೂರು ಜನ ತಂಡ ಇದೆ, ನಾವೆಲ್ಲ ಕಡೆ ಮಾಡ್ತಾಯಿದ್ದೀವಿ. ಇದೇ ಥರ ಇವತ್ತು ಬಂಡೆ ಮಠದಲ್ಲಿ ನಡೀತಾ ಇದೆ, ಅಲ್ಲಿ ಬಂಡೆ ಮಠ ದೇವಸ್ಥಾನದಲ್ಲಿ, ಮತ್ತು ಬೇಗೂರಲ್ಲಿ ನಡೀತಾ ಇದೆ, ಮಾಲೂರು, ಎಲ್ಲ ದೇವಸ್ಥಾನಗಳಲ್ಲಿ ನಮ್ಮ ಫೌಂಡೇಶನ್ ಅಧಿಕಾರಿಗಳು ಮತ್ತು ಸ್ವಯಂ ಸೇವಕರು ಸೇರ್ಕೊಂಡು ಮಾಡ್ತಾಯಿದ್ದೀವಿ ಮೇಡಮ್.
ಮೇಡಮ್, ಇವತ್ತು ಶಿವರಾತ್ರಿ ಹಬ್ಬ, ದೇವಸ್ಥಾನಕ್ಕೆ ಕೂಡ ಬಂದಿದ್ದೀರಾ. ನೀವ್ ಹೇಗೆ ಶಿವರಾತ್ರಿ ಹಬ್ಬನ ಆಚರಣೆ ಮಾಡ್ತೀರಾ?
ನಾವು ಬೆಳಿಗ್ಗೆ ಎದ್ದು ಎಲ್ಲ ದೇವಸ್ಥಾನ ಪೂಜೆ ಎಲ್ಲ ಮಾಡಿಕೊಂಡು ದೇವಸ್ಥಾನಕ್ಕೆ ಬಂದು ಎಲ್ಲ ಆಚರಿಸ್ಕೊಂಡು ಉಪವಾಸ ಎಲ್ಲ ಇರ್ತೀವಿ.
ಉಪವಾಸ ಇರ್ತೀರಾ ಪೂರ್ತಿ ದಿನ ಇವತ್ತು?
ಹಾ, ಪೂರ್ತಿ ದಿನ ಇರ್ತೀವಿ.
ಆ, ಅದಾದ್ಮೇಲೆ ನೈಟ್ ಜಾಗರಣೆ?
ನೈಟ್ ಜಾಗರಣೆ ಎತ್ಕೊಂಡು ಆಮೇಲೆ ಮ ಬೆಳಗಿನ ಜಾವ ಮಲ್ಕೊಳ್ಳೋದು ಫುಲ್ಲು. ಹ್ಮ್
ಮತ್ತೆ ನಾಳೆ ದೇವಸ್ಥಾನಕ್ಕೆ ಬಂದು ಉಪವಾಸ ಇದ್ ಮಾಡ ಓಕೆ, ಈ ದಿನದ ವಿಶೇಷತೆ ಬಗ್ಗೆ ನೀವೇನ್ ಹೇಳ್ತೀರಾ?
ಮಾಡ್ಕೊಂಡು ಹೋಗ್ತೀವಿ. ಹ್ಮ್
ಏನ್ ನಿಮಗೆ ಏನ್ ಗೊತ್ತು ಅಂತ?
ನನ್ ಏನ್ ವಿಶೇಷ ಅಂದ್ರೆ ನಾವು ಆಕ್ಚುಲಿ ಡಾನ್ಸರು.
ಹಾ
ಸೊ ನನಗೆ ಚಿಕ್ಕ ವಯಸ್ಸಿನಿಂದ ನಟರಾಜ ಸ್ವಾಮಿ ಅಂದ್ರೆ ತುಂಬಾ ಇಷ್ಟ ಆಗುತ್ತೆ.
ಹಾ
ಅದರಿಂದ ನಾನು ಚಿಕ್ಕ ವಯಸ್ಸಿನಿಂದ ಗಜ್ಜೆ ಪೂಜೆ ಎಲ್ಲ ಮಾಡಿ ಎಲ್ಲ ಆಚರಿಸ್ಕೊಂಡು ಬರ್ತೀನಿ.
ಹಬ್ಬ ಅಂದರೆ ಬೆಳಗ್ಗೆ ಆಲ್ಮೋಸ್ಟ್ ಐದು ಗಂಟೆಗೆ ಎದ್ದಿದ್ದು, ಮನೆಯೆಲ್ಲ ಶುದ್ಧಿ ಮಾಡಿ ದೇವರಿಗೆ ಪೂಜೆ ಅರ್ಚನೆ ನೈವೇದ್ಯ ಎಲ್ಲ ಅರ್ಪಿಸಿ ಈಗ ಕುಟುಂಬ ಸಮೇತರಾಗಿ ಕಾಡು ಮಲ್ಲೇಶ್ವರ ದೇವಸ್ಥಾನಕ್ಕೆ ದರ್ಶನಕ್ಕೆ ಬಂದಿದ್ದೀವಿ. ಸದ್ಯಕ್ಕೆ ಫಲಾಹಾರ ಇಲ್ಲ, ದರ್ಶನ ಆದಮೇಲೆ ಫಲಾಹಾರ. ಸಂಜೆ ನಮ್ಮ ಅತ್ತೆ ಅವರು ಅವರು ಹಾಡಾಡ್ತಾರೆ, ಜಾನಪದ ಹಾಡುಗಳು. ಅವ್ರ ಜೊತೆ ದೇವಸ್ಥಾನಕ್ಕೆ ಹೋಗಿ ಕೋರಸಲ್ಲಿ I also join us.
Night ಎಲ್ಲ ಜಾಗರಣೆ ಮಾಡ್ತೀರಾ?
ನೈಟು ಮುಂಚೆ ಮಾಡ್ತಿದ್ದೆ ಮೇಡಮ್, ಈಗ ಕಾಲೇಜ್ಗೆ ಹೋಗ್ಬೇಕು, ಬೆಳಗ್ಗೆ ವರ್ಕ್ ಇದೆ, I am a professor, so ಹಾಗಾಗಿ ಈಗಿಲ್ಲ.
ಹಾ ಹಾ
ಮುಂಚೆ ಮಾಡ್ತಿದ್ದೆ, ಅತ್ತೆ ಜೊತೆ ಹೋಗ್ತೀನಿ ಸಂಜೆ ಆದರೆ ಒಂದು ಹೆಜ್ಜೆ ದೇವಸ್ಥಾನಕ್ಕೆ ಹೋಗಿ ಮುಗಿಸ್ಕೊಂಡ್ ಬರ್ತೀವಿ.
ನಿಮಗೀಗ ಹಬ್ಬದ ವಿಶೇಷತೆ, ಹಬ್ಬಕ್ಕೆ ತುಂಬಾ ಹಿನ್ನೆಲೆ ವಿಶೇಷತೆ ಎಲ್ಲ ಇದೆ, ಅದ್ರ ಬಗ್ಗೆ ಹೇಳೋದಿದ್ರೆ ನಿಮಗೆ ಏನ್ ಗೊತ್ತಿದೆ ಅದ್ರ ಬಗ್ಗೆ ಹೇಳೋದಿದ್ರೆ?
ವಿಶೇಷತೆ ಅಂದರೆ ಏನಂತ ಹೇಳೋದು, ಶಿವರಾತ್ರಿ ಒಂದು ಹೇಳ್ಬೇಕಂದ್ರೆ ಶಿವ, ಪಾರ್ವತಿ, ಗಣೇಶ, ಷಣ್ಮುಖ ಅವರಲ್ಲೇ ವಿಭಿನ್ನ ರೀತಿ ಇದೆ. ಶಿವ ಮಶಾಣವಾದಿ, ಪಾರ್ವತಿ ಸುಂದರಿ, ಗಣೇಶ ಗಜಮುಖ, ಷಣ್ಮುಖ ಇನ್ನೊಂದು ಥರ. ಸೊ ಅದರಲ್ಲಿ ಹಾ ಅವರಲ್ಲಿ ಅವ್ರದ್ದೇ ವಾಹನಗಳು ನೋಡಿದ್ರೆ ಸಿಂಹ, ಹಸು, ಇಲಿ, ಹಾವು ಮತ್ತು ನವಿಲು, ಒಂದನ್ನು ಕಂಡ್ರೆ ಇನ್ನೊಂದು ಆಗದಿರುವಂಥದ್ದಿದೆ. ಬಟ್ ಆದರೂ ಎಲ್ಲರೂ ಸೇರಿ ಕೂಡಿ ಒಂದು ಫ್ಯಾಮಿಲಿ ಆಗಿದ್ದಾರೆ. ಸೊ ಅದನ್ನು ಹೇಳಬೇಕಂದ್ರೆ ಸಂಸಾರ ಅಂದಮೇಲೆ ಎಲ್ಲವನ್ನು ನಿಭಾಯಿಸ್ಕೊಂಡು ಒಂದು ಇರೋದನ್ನೇ ಒಂದು ಕುಟುಂಬನ ನೋಡ್ಬೋದು ಶಿವನ್ ಇದರಲ್ಲಿ. That is one thing which I appreciate. And ಅವ್ನು ನಂಬಿದ್ರೆ ಯಾವುದು ಕೈ ಬಿಡಲ್ಲ ಮೇಡಮ್. ಟ್ರಸ್ಟ್ ಹಿಮ್ ಅಷ್ಟೇ, ಟ್ರಸ್ಟ್. Thank you madam.
ನನಗೆ ಎಲ್ಲ ದೇವ್ರಿಗಿಂತ ಶಿವನ ಮೇಲೆ ತುಂಬ ಬಹಳ ನಂಬಿಕೆ ಜಾಸ್ತಿ. ಅದು ಕಾಡು ಮಲ್ಲೇಶ್ವರಂ ದೇವಸ್ಥಾನದ ಮೇಲೆ ತುಂಬ ನಂಬಿಕೆ. ಯಾಕಂದರೆ ನಾನು ಏನೇ ಅಂದ್ಕೊಂಡ್ರು ಎಲ್ಲ ಆಗ್ತಾಯಿದೆ ಅದಕ್ಕೆ.
ಶಿವರಾತ್ರಿ ಹಬ್ಬದ ವಿಶೇಷತೆ ಬಗ್ಗೆ ತಿಳ್ಕೊಂಡ್ರಿ. ಇನ್ನು ಶಿವರಾತ್ರಿಯನ್ನ ಹೇಗೆಲ್ಲ ಆಚರಣೆ ಮಾಡ್ತಾರೆ, ಶಿವನಿಗೆ ಪ್ರಿಯವಾದ ಹೂ ಯಾವುದು, ಉಪವಾಸ ಯಾಕೆ ಮಾಡ್ತಾರೆ, ಜಾಗರಣೆ ಯಾಕೆ ಮಾಡ್ತಾರೆ, ಇದೆಲ್ಲದರ ಬಗ್ಗೆ ತಿಳ್ಕೊಂಡ್ರಿ. ಹಾಗೆ ದೇವಾಲಯಕ್ಕೆ ಬಂದ ಭಕ್ತಾದಿಗಳು ಯಾವ ರೀತಿ ಶಿವನ ಪೂಜೆಯನ್ನ ಮಾಡ್ತಾರೆ, ಶಿವರಾತ್ರಿ ಹಬ್ಬವನ್ನ ಆಚರಣೆ ಮಾಡ್ತಾರೆ ಅನ್ನೋದನ್ನ ಕೂಡ ನಾವು ಕೇಳಿದ್ವಿ. ಹಾಗೆ ಇವತ್ತು ಕೂಡ ಉಪವಾಸ ಹಾಗೆ ಜಾಗರಣೆ ಮಾಡುವ ಮೂಲಕ ಶಿವನ ಧ್ಯಾನವನ್ನ ಮಾಡ್ತಾರೆ. ಇನ್ನು ಈ ದಿನದ ಇನ್ನೊಂದು ವಿಶೇಷತೆ ಅಂದ್ರೆ ಬೇರೆ ಎಲ್ಲ ಹಬ್ಬಗಳನ್ನ ಹಗಲಿನ ಸಮಯದಲ್ಲಿ ಆಚರಣೆ ಮಾಡಿದ್ರೆ ಶಿವರಾತ್ರಿ ಹಬ್ಬವನ್ನ ರಾತ್ರಿಯಲ್ಲಿ ಆಚರಣೆ ಮಾಡ್ತೀವಿ. ಉಪವಾಸ ಮಾಡಿ ರಾತ್ರಿ ಎಲ್ಲ ಜಾಗರಣೆ ಮಾಡಿ ಶಿವನ ಧ್ಯಾನವನ್ನ ಮಾಡ್ತೀವಿ. ಹಾಗೆ ಕೂಡ ನೀವು ನಿಮ್ಮಿಂದ ಸಾಧ್ಯವಾದ್ರೆ ಉಪವಾಸ ಮಾಡಿ ಜಾಗರಣೆ ಮಾಡಿ ಶಿವನ ಧ್ಯಾನವನ್ನ ಮಾಡಿ. ಬೇರೆ ಎಲ್ಲ ದೇವರು ಅಲಂಕಾರ ಪ್ರಿಯರಾದ್ರೆ ಶಿವ ಅಭಿಷೇಕ ಪ್ರಿಯ. ಹಾಗಾಗಿ ಶಿವನಿಗೆ ಸದಾ ಅಭಿಷೇಕ ಮಾಡ್ತಾ ಬಿಲ್ವ ಪತ್ರೆಯನ್ನ ಅರ್ಪಿಸ್ತಾ ಶಿವನ ಧ್ಯಾನವನ್ನ ಮಾಡ್ತಾರೆ, ಶಿವರಾತ್ರಿಯನ್ನ ಆಚರಣೆ ಮಾಡ್ತಾರೆ.
guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.